ಮುಂಡರಗಿ ತಾಲೂಕಿಗೆ ರೈತ ಹೋರಾಟ ಏನು ಹೊಸದೇನಲ್ಲ, ಇದು ಸುಮಾರು ನಲವತ್ತು ವರ್ಷದಿಂದ ಹಿಂದೆ ಹೋರಾಟ ಮಾಡಿದಂಥ ಒಂದು ಮುಂಡರಗಿ ತಾಲೂಕಾ ಸಂಘಟನೆ. ಮೊದಲು ಯಾವುದೇ ಸಂಘಟನೆ ಆಗಲಿ ಹುಟ್ಟಿದಾಗ ಸಣ್ಣದಿರ್ತೈತಿ, ಆಮೇಲೆ ಹೋಗಿ ಹೋಗಿ ಹೋಗ್ತಾ ಹೋಗ ಹೋಗ್ತಾ ಹೇಗೆ ಹೊಳಿ ಹುಟ್ಟಬೇಕಾದ್ರೆ ಸಣ್ಣದಿರ್ತೈತಿ, ಮುಂದೆ ಆ ಹಳ್ಳ ಈ ಹಳ್ಳ ಸೇರ್ಕೊಂಡು ದೊಡ್ಡ ಹೊಳೆ ಆಗುತ್ತೆ. ಹಾಗೆ ಇವತ್ತು ಸಂಘಟನೆಗಳು ಏನು ಅಷ್ಟು ಜನ ಸೇರಿಲ್ಲ, ಇಷ್ಟು ಜನ ಸೇರಿಲ್ಲ, ವಿಚಾರ ಮುಖ್ಯ. ಜನ ಸೇರೋದು ಸಂಖ್ಯೆ ಮುಖ್ಯ ಅಲ್ಲ, ವಿಚಾರ ಏನು. ಈ ರಾಜಕಾರಣ ರಾಜಕಾರಣದ ಪೂರ್ತೇಕ ಹೊಂಟವು. ಬ ಇದು ರಾಜಕಾರಣ ಹೆಂಗಿರ್ಬೇಕಂದ್ರೆ ಬದುಕಿನ ರಾಜಕಾರಣ ಇರ್ಬೇಕಾಗಿತ್ತು. ಅಂದ್ರೆ ಬಾಳೆ ಬದುಕು ಯಾರು ಮಾಡ್ತಾರ, ಯಾರು ಉತ್ಪಾದಕರ ಉತ್ಪಾದಕರ ಅದಾರ, ಯಾರು ಈ ದೇಶದ ಸಂಪತ್ತನ್ನ ಮೂಲ ಸೃಷ್ಟಿಕರ್ತ ಸೃಷ್ಟಿಕರ್ತರು ಯಾರು, ಈ ದೇಶದ ಸಂಪತ್ತನ್ನ ಹುಟ್ಟು ಹಾಕೋದು ಮೂಲ ಯಾರು, ಅದನ್ನ ವಿಚಾರ ಮಾಡಿ ಅದರ ಮೇಲೆ ಕಾರ್ಯಕ್ರಮಗಳನ್ನು ಆಗಬೇಕಾಗಿತ್ತು. ಸರ್ಕಾರದ ಆಡಳಿತ ನಡೆಸಬೇಕಾಗಿತ್ತು, ಕಾನೂನು ರಚನೆ ಆಗಬೇಕಾಗಿತ್ತು. ಆದರೆ ದುರ್ದೈವದ ಸಂಗತಿ ಇದು ಹಾಗಾಗಲಿಲ್ಲ. ಕೇವಲ ತಾವು ಅಧಿಕಾರಕ್ಕೆ ಬರೋ ಪೂರ್ತಕ್ಕೆ ಹೌದಪ್ಪ ಚೌಡಾಗ ಹೌದಪ್ಪ, ಅಲ್ಲಪ್ಪನ ಚೌಡಾಗ ಅಲ್ಲಪ್ಪ. ಹ ಅಲ್ಲಪ್ಪನವ್ರು ಭಾಳ ಇದ್ರೆ ಅಲ್ಲಪ್ಪನಂತ ಭಾಷಣ ಮಾಡೋದು, ಹೌದಪ್ಪನವ್ರು ಅಂತ ಇದ್ದಾಗ ಹೌದಪ್ಪನಂತ ಭಾಷಣ ಮಾಡೋದು. ಆದ್ರಿಂದ ನೋಡಿವಲ್ಲ, ನಾನೇನು ನಾನು ತಿಳ್ಕೊಂಡಿದ್ದೆ ರಾಜಕಾರಣಿಗಳಂದ್ರೆ ಭಾಳ ಶಾಣ್ಯರು ಇರ್ತಾರ, ದೊಡ್ಡರು ಇರ್ತಾರ ಅಂತ ತಿಳ್ಕೊಂಡಿದ್ದೆ. ಅವ್ರ ಮಾತು ಕೇಳಿ ನನಗೆ ಬೇಜಾರು ಅನ್ಸುತ್ತೆ ಇತ್ತೀಚಿನ ರಾಜಕಾರಣಿಗಳ ಮಾತು ಕೇಳಿ. ಒಬ್ಬ ಒಂದು ಭಾಷಣಕ್ಕೆ ಹೋಗಾನ, ಒಂದು ಕಾರ್ಯಕ್ರಮ, ಅಲ್ಲಿ ಮುಸ್ಲಿಮರು ಭಾಳ ಇದ್ರ ನಾ ಮುಂದಿನ ಜನ್ಮದಾಗ ಮುಸ್ಲಿಮರಾಗಿ ಹುಟ್ಟೋಗ್ಬೇಕಂತಾನ. ಏನು ವಿಚಿತ್ರ. ಮತ್ತೆ ಹಂದಿ ಹುಟ್ಟು ಭಾಳ ಇದ್ರೆ ಮುಂದಿನ ಜನ್ಮದಾಗ ನಾ ಹಂದಿ ಹುಟ್ಟಬೇಕನ್ನೋಕೆ ಹೆಸರಿಲ್ಲ ಅಂತ ಇದ್ರು. ಆದ್ರಿಂದ ಇಂಥ ಹೊಲಸು ರಾಜಕಾರಣ ಏನಿರ್ತೈತಿ, ವಿಚಾರಗಳನ್ನು ತಿಳಿಸಬೇಕು ಜನರಿಗೆ, ಸ್ವಾಭಿಮಾನ ಕಲಿಸ್ಬೇಕು, ಅಂಥ ವಿಚಾರಗಳಾಗಿಲ್ಲ. ನಿಮಗೆ ಹೇಳ್ತೀನಿ, ಈ ದೇಶದ ಎಲ್ಲ ಸಂಪತ್ತಿಗೆ ಮೂಲ ಸೃಷ್ಟಿಕರ್ತರು ಬೇರೆ ಯಾರು, ಈ ಸಂಪತ್ತಿಗೆ ಮೂಲ ಯಾರು ಅಂದ್ರೆ ರೈತರು.
ಇವರಿಂದ ತಯಾರಾದಂತಹ ಎಲ್ಲ ವಸ್ತುಗಳನ್ನು ಮಾರಾಟ ಮಾಡಿ ಯಾರೋ ದುಡಿಲಾರ ಜನರು ಇವ್ರ ಮಾಲ್ ಸೋಯಿ ತಗೊಂಡು ತಮ್ಮ ತುಟ್ಟಿ ಮಾಡಿ ತುಟ್ಟಿ ಮಾಡಿ ಮಾರಾಟ ಮಾಡಿದ್ರಿಂದ ಈ ಮೋಸದ ವ್ಯವಸ್ಥೆ ಐತಲ್ಲ, ಅದರಿಂದ ಸಾಲ ರೈತರ ಮೇಲೆ ಆಗೈತಿ. ದುಡಿಲಾರ್ದಂತ ಜನ ಅಂದ್ರೆ ದಂಡಪಿಂಡಗಳು.